ಬಿಹಾರ ಚುನಾವಣೆ ಕಣ ರಂಗೇರ್ತಾ ಇದೆ. ಈಗಾಗಲೇ ಚುನಾವಣೆ ಘೋಷಣೆ ಆಗಿತ್ತು. ನವೆಂಬರ್ 6 ಮತ್ತು 11ಕ್ಕೆ ಎರಡು ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಮೊದಲ ಹಂತದಲ್ಲಿ ನಾಮಪತ್ರ ಸಲ್ಲಿಕೆಗೆ ಅಕ್ಟೋಬರ್ 17ನೇ ತಾರೀಕು ಕೊನೆಯ ದಿನ. ಹೀಗಾಗಿ ಚಟುವಟಿಕೆಗಳು ಗರಿಗೆದರಿದೆ. ಈಗಾಗಲೇ ಬಿಜೆಪಿ ಮೊದಲ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿದೆ. ಒಂದು ಕಡೆಯಲ್ಲಿ ಬಿಜೆಪಿ ಮತ್ತು ಜೆಡಿಯು ಹಾಗೇನೆ ಎಲ್ಜೆಪಿ, RLM ಮತ್ತು HAM ಇವೆಲ್ಲವೂ ಕೂಡ NDA ಒಕ್ಕೂಟದಿಂದ ಸೀಟು ಹಂಚಿಕೆಯನ್ನ ಮಾಡಿಕೊಂಡಿದೆ. ಅದರಂತೆ ಕಳೆದ ಬಾರಿ 2020ರ ಚುನಾವಣೆಯಲ್ಲಿ ದೊಡ್ಡಣ್ಣನಾಗಿ ಜೆಡಿಯು ಇತ್ತು. ಯಾಕೆಂದ್ರೆ 115 ಒಟ್ಟಿರೋದು 243 ವಿಧಾನಸಭಾ ಕ್ಷೇತ್ರಗಳು ಬಿಹಾರದಲ್ಲಿ, 122 ಸ್ಥಾನಗಳು ಗೆಲುವಿಗೆ ಬೇಕಾಗುತ್ತೆ ಸರ್ಕಾರ ರಚನೆಗೆ. 115 ಸ್ಥಾನಗಳಲ್ಲಿ ಕಳೆದ ಬಾರಿ ಜೆಡಿಯು ಸ್ಪರ್ಧೆಯನ್ನ ಮಾಡಿತ್ತು. ಹಾಗೇನೆ ಬಿಜೆಪಿ 110 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಹಾಗಾಗಿ ಅತಿ ಹೆಚ್ಚಿನ ಸ್ಥಾನ ಜೆಡಿಯು ಇತ್ತು. ಆದ್ರೆ ಈ ಬಾರಿ ಸಮ ಪ್ರಮಾಣದಲ್ಲಿ ಸೀಟು ಹಂಚಿಕೆಯನ್ನ ಮಾಡಿಕೊಂಡಿದೆ. ಜೆಡಿಯು 101 ಸ್ಥಾನಗಳಲ್ಲಿ, ಹಾಗೇನೆ ಬಿಜೆಪಿ 101 ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾವೆ. ಇದ್ರ ಜೊತೆಯಲ್ಲಿ ಚಿರಾಗ್ ಪಾಸ್ವಾನ್ ಅವರು ಅತಿ ಹೆಚ್ಚಿನ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಅನ್ನೋದು ಈಗ ಎಲ್ಲರ ಸಿಟ್ಟಿಗೆ ಕಾರಣ ಆಗಿದೆ. ಜಿತನ್ ರಾಮ್ ಮಾಂಝಿ ಇರ್ಬೋದು ಅಥವಾ ಉಪೇಂದ್ರ ಕುಶ್ವಾಹ ಇರ್ಬೋದು, ಈ ಕುರಿತಂತಾನೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ಉಪೇಂದ್ರ ಕುಶ್ವಾಹ ಅವರು ನೇರವಾಗಿ ಇದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ದೆಹಲಿಗೆ ತೆರಳಿದ್ದಾರೆ. ಎಲ್ಲವೂ ಸರಿ ಇಲ್ಲ, ಸರಿ ಆಗತ್ತೆ ಅನ್ನೋ ಭರವಸೆ ನನಗಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದ್ ಕಡೆಯಲ್ಲಿ ಜೆಡಿಯು ಕೂಡ ಅಸಮಾಧಾನಗೊಂಡಿದೆ. ಯಾಕೆಂದ್ರೆ ದೊಡ್ಡಣ್ಣನ ಸ್ಥಾನ ಅದಕ್ಕೆ ಹೊರಟು ಹೋಗಿದೆ. ಬಿಜೆಪಿ ಎಷ್ಟು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡ್ತಿದ್ರೋ ಇದು ಕೂಡ ಅಷ್ಟೇ ಸ್ಪರ್ಧೆ, ಅಷ್ಟೇ ಸ್ಥಾನ ಆಗಿರೋದ್ರಿಂದ, ಒಂದು ಹೆಚ್ಚು ಸ್ಥಾನ ಸಿಗದೆ ಇರೋದ್ರಿಂದ ಅದಕ್ಕೂ ಕೂಡ ಸ್ವಲ್ಪ ಅಂದ್ರೆ ನಿತೀಶ್ ಕುಮಾರ್ ಅವರಿಗೂ ಇರುಸು ಮುರುಸು ಉಂಟಾಗಿದೆ. ಎಲ್ಲವೂ ಸರಿ ಇಲ್ಲ ಅನ್ನೋದು ಗೊತ್ತಾಗ್ತಿದೆ. ಈ ನಡುವೆ ಇದನ್ನ ಹೇಗೆ ಬಗೆಹರಿಸ್ಕೊಳ್ತಾರೆ ಅನ್ನೋದು ಗೊತ್ತಿಲ್ಲ. ಇನ್ನೊಂದು ಕಡೆಯಲ್ಲಿ ಇಂಡಿಯಾ ಒಕ್ಕೂಟದಲ್ಲಿರುವ RJD ಮತ್ತು ಕಾಂಗ್ರೆಸ್ ನಡುವೆ ಸೀಟು ಹಂಚಿಕೆ ಒಪ್ಪಂದ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಅದಾಗೋದಕ್ಕಿಂತ ಮುಂಚೆನೆ ನಿನ್ನೆಯಿಂದ ಬೆಳವಣಿಗೆಗಳನ್ನ ನೋಡಿದ್ರೆ ಲಾಲು ಪ್ರಸಾದ್ ಯಾದವ್ ಅವರು ಅನೇಕರಿಗೆ ಬಿ ಫಾರ್ಮ್ ಅನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. 65 ಸ್ಥಾನಗಳನ್ನ ಕೇಳ್ತಿದೆ ಕಾಂಗ್ರೆಸ್, 55 ಸ್ಥಾನ ಕೊಡೋದಕ್ಕೆ RJD ಒಪ್ಪಿಗೆಯನ್ನ ಕೊಟ್ಟಿದೆ ಅನ್ನೋ ಮಾಹಿತಿ ಇದೆ. CPILM ಕೂಡ ಇಲ್ಲಿ ಸ್ಪರ್ಧೆಯನ್ನ ಮಾಡ್ತಿದೆ. ಹಾಗಾಗಿ ಇಲ್ಲಿ ತನಕ ಕಳೆದೊಂದು ವರ್ಷದಲ್ಲಿ ನಿರಂತರವಾಗಿ ತೇಜಸ್ವಿ ಯಾದವ್, ರಾಹುಲ್ ಗಾಂಧಿ, ಕನ್ನಯ್ಯ ಕುಮಾರ್ ಈ ತರದ ಎಲ್ಲ ನಾಯಕರು ಅಧಿಕಾರವನ್ನ ಹಿಡಿಬೇಕು ಅಂತ ಪ್ರಯತ್ನ ಪಟ್ಟಿದ್ದೇನೋ ನಿಜ. ಆದ್ರೆ ಅಂತಿಮ ಘಟ್ಟದಲ್ಲಿ ಸೀಟು ಹಂಚಿಕೆ ಅಂತ ಬಂದಾಗ ನಾ ಕೊಡೆ ನೀ ಬೇಡೆ ಅನ್ನುವಂತಹ ಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆಯಲ್ಲಿ ಕಿಂಗ್ ಮೇಕರ್ ಆಗಬಹುದು ಅಂತ ನಿರೀಕ್ಷೆ ಮಾಡಿದ್ದ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷದ ನಾಯಕರುಗಳು ಸ್ಪರ್ಧೆ ಮಾಡ್ತಿದ್ರು ಕೂಡ ನಾನು ಸ್ಪರ್ಧೆ ಮಾಡುವುದಿಲ್ಲ ಅಂತ ಪ್ರಶಾಂತ್ ಕಿಶೋರ್ ಅವರು ಘೋಷಣೆ ಮಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚಿಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ನಮಸ್ತೆ, ಸ್ವಾಗತ.
ನಮಸ್ಕಾರ ಮೇಡಮ್. ನಮಸ್ಕಾರ.
ಹೇಗ್ ನೋಡ್ತೀರಿ ನಂಜುಂಡೇಗೌಡ್ರೆ ತಾವು ಬಿಹಾರದ ಚುನಾವಣಾ ಕಣವನ್ನ ಮತ್ತು ಈಗ ನಡೀತಿರೋ ಬೆಳವಣಿಗೆ, ಸೀಟು ಹಂಚಿಕೆ, SIR ಈ ಎಲ್ಲ ಹಿನ್ನೆಲೆಯಲ್ಲಿ ಆ ಚುನಾವಣೆ ಹೇಗ್ ಕಾಣಿಸ್ತಾ ಇರುತ್ತೆ?
ಅಲ್ಲ, ಈಗ ನಿಮ್ಗೆ ಯಾವುದೇ ಚುನಾವಣೆ ನೋಡಿದ್ರು ಕೂಡ, ಈಗ ಯಾವುದೇ ವಿಧಾನಸಭೆ ಚುನಾವಣೆ ಇರ್ಬೋದು ಅಥವಾ ಸಾರ್ವತ್ರಿಕ ಲೋಕಸಭೆ ಚುನಾವಣೆ ಇರ್ಬೋದು, ಗೊಂದಲಗಳು ಸಾಮಾನ್ಯ. ಇದು ಸಾಮಾನ್ಯ, ಇದು ಕಡೆಗಳಿಗೆವರೆಗೂ ಇರ್ತದೆ. ಈಗ ನಾಮಪತ್ರ ಸಲ್ಲಿಕೆಗೆ ಆರಂಭ ಆಗುತ್ತೆ, ಇನ್ನೇನು ವಿಡ್ರಾ ಮಾಡ್ಕೊಳ್ಳೋದಕ್ಕೆ ಟೈಮ್ ಇರುತ್ತೆ. ಕೊನೆಯ ಗಳಿಗೆವರೆಗೂ ಕೂಡ ಸೀಟು ಹೊಂದಾಣಿಕೆ ಒಪ್ಪಂದಗಳು, ಮಾತುಕತೆಗಳು, ಚರ್ಚೆಗಳು ನಡೀತಾನೆ ಇರ್ತವೆ. ಯಾರನ್ನೂ ಕೂಡ ಯಾವ ಕಾಲಕ್ಕೂ ಕೂಡ ಸಮಾಧಾನ ಪಡಿಸಕ್ಕಾಗಲ್ಲ. ಕೆಲವರು ಅಸಮಾಧಾನ ಆಗುತ್ತೆ, ಕೆಲವರು ಸಮಾಧಾನ ಆಗುತ್ತೆ, ಕೆಲವರು ಹಿರಿಯಣ್ಣನ ಪಾತ್ರ ವಹಿಸ್ತಾರೆ, ಕೆಲವರು ಸಣ್ಣ ಪುಟ್ಟದಲ್ಲಿ ತೃಪ್ತಿ ಪಟ್ಕೊಳ್ಬೇಕಾಗುತ್ತೆ. ಬಿಹಾರದಲ್ಲೂ ಕೂಡ ಇದೇ ಆಗಿರೋದು. ಈಗ ನೋಡಿ, NDA ನಲ್ಲಿ ಮೇಲ್ನೋಟಕ್ಕೆ ಸೀಟ್ ಹೊಂದಾಣಿಕೆ ಆಗಿದೆ ಅಂತ ಅನ್ಸುತ್ತೆ. ಇಬ್ರು ಕೂಡ 101 ಸೀಟು 101 ಸೀಟು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಯಾರು? ಬಿಜೆಪಿ ಮತ್ತೆ JDU. ಮತ್ತೆ ಬಹಳ ದೊಡ್ಡ ಅದರಲ್ಲಿ ಮೈಲೇಜ್ ಸಿಕ್ಕಿರೋದು, ದೊಡ್ಡ ದೊಡ್ಡ ಲಾಭ ಆಗಿರೋದು ಇವ್ರಿಗೆ, LJP ಅವರಿಗೆ, ಲೋಕ ಜನಶಕ್ತಿ ಪಾರ್ಟಿಯ ಪಾಸ್ವಾನ್ ಮಗನಿಗೆ. ಹೌದು, ಅವ್ರಿಗೆ ಸಿಕ್ಕಿದೆ. ಆಮೇಲೆ ಜೀತನ್ ರಾಮ್ ಮಾಂಜಿ ಅಸಮಾಧಾನಗೊಂಡಿದ್ದಾರೆ. ಹೀಗಾಗಿ ಎಲ್ಲರೂ ಸಮಾಧಾನ ಪಡಿಸೋದು ಬಹಳ ಕಷ್ಟ. ಹಾಗಾಗಿ ಏನು ಕಡೆಗಳಿಗೆ ಮಾತುಕತೆ ನಡೀತಾ ಇರ್ತದೆ. ಇದು ಕೆಲವು ಸರಿ ಚುನಾವಣೆ ಮೇಲೂ ಪರಿಣಾಮ ಬೀರುತ್ತೆ. ಕೆಲವು ಒಳೊಳಗೇನೆ ತಮ್ಮ ಪಕ್ಷದ, ತಮ್ಮ ಮಿತ್ರ ಪಕ್ಷದ ವಿರುದ್ಧವಾಗಿ ಕೆಲಸ ಮಾಡೋಕೆ ಆರಂಭಿಸ್ತಾರೆ. ಅಂತ ಸಂದರ್ಭದಲ್ಲಿ ವಿರೋಧಿ
ಅಲ್ಲ, ಆದ್ರೆ ಹೊನಕೆರೆಯವರೇ, ಕಳೆದ ವರ್ಷದ ಚುನಾವಣೆಯನ್ನ ಮುಂದಿಟ್ಟು ಮಾತನಾಡೋದಾದ್ರೆ ಹರಿಯಾಣ ಇವರು ಮತಗಳತನ ಅಂತಾರೆ ಬೇರೆ, ಅದ್ ಬೇರೆ ಚರ್ಚೆ ಬಿಡಿ. ಆದ್ರೆ ಹರಿಯಾಣ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಇಂಡಿಯಾ ಒಕ್ಕೂಟದಲ್ಲಿ ಸೀಟು ಹಂಚಿಕೆನೆ ಬಹಳ ದೊಡ್ಡ ಸಮಸ್ಯೆ ಆಯ್ತು ಕೊನೆ ಕ್ಷಣದವರೆಗೆ. ಅಲ್ಲಿ AAP ಹರಿಯಾಣದಲ್ಲಿ ಬಹಳ ದೊಡ್ಡ ಹೊಡೆತವನ್ನ ಕೊಡ್ತು. ಹೀಗೆ ಮಹಾರಾಷ್ಟ್ರದಲ್ಲೂ ಕೂಡ ಸೀಟು ಹಂಚಿಕೆ ಕೊನೆ ಕ್ಷಣದವರೆಗೆ ಅದ್ ಸರಿ ಆಗದೆ ಇರೋದು, ಗೊಂದಲ ಮೂಡಿಸೋದು ಮತದಾನದ ಮೇಲೆ ನೇರ ಪರಿಣಾಮ ಬೀರಿದೆ. ಅದನ್ನ ನಮ್ ಕಣ್ಣೆದ್ರಿದೆ. ಈಗ NDA ಒಳಗೆ ಏನೇ ಬಿರುಕು ಏನೇ ಇದ್ರು ಕೂಡ ಸೀಟು ಹಂಚಿಕೆಯನ್ನ ಮಾಡಿದ ಸಂದರ್ಭದಲ್ಲಿ ಎಲ್ಲಾ ನಾಯಕರು ಪ್ರತಿಕ್ರಿಯೆ ಕೊಟ್ಟಿದ್ರು, ನಮ್ಗೆ ಇದಕ್ಕೆ ಒಪ್ಪಿಗೆ ಇದೆ ಅಂತ. ಮಾಂಜಿಯವರು ಕೊಟ್ಟಿದ್ರು, ಚಿರಾಗ್ ಪಾಸ್ವಾನ್ ಕೊಟ್ಟಿದ್ರು, ಹಾಗೇನೆ ಉಪೇಂದ್ರ ಕುಶ್ವಾಹ ಅವರು ಹೇಳಿದ್ರು, JDU ಕಡೆಯಿಂದನೂ ಅದೇ ಬಂದಿತ್ತು, ಬಿಜೆಪಿ ಕಡೆಯಿಂದನೂ ಬಂದಿತ್ತು. ಒಂದ್ ಹಂತಕ್ಕೆ ಸೀಟ್ ಹಂಚಿಕೆ ಆಗಿದೆ. ಸ್ವಲ್ಪ ಮಟ್ಟಿನ ಗೊಂದಲಗಳಿರ್ಬೋದು, ಅದನ್ನ ಸೀಟ್ ಹಂಚಿಕೆ ಆಗಿರೋದ್ರಿಂದ ಬಗೆಹರಿಸ್ಕೊಳ್ತಾರೆ. ಆದ್ರೆ ಇಲ್ಲಿ 17ಕ್ಕೆ ಈಗ ಕೊನೆ ದಿನ ಇದೆ. ಆದ್ರೆ ಇಲ್ಲಿ ತನಕ 17 ಅಂತಂದ್ರೆ ಇವತ್ತು ಮುಗೀತು, ನಾಳೆ ಮತ್ತು ನಾಡಿದ್ದು 2 ದಿನ ಇದೆ. ಆದ್ರೆ ಇಲ್ಲಿ ತನಕ ಸೀಟ್ ಹಂಚಿಕೆ ಆಗಿಲ್ಲ. ಈ ನಡುವೆ RJD Lalu Prasad Yadav ಹಲವರಿಗೆ ಬಿ ಫಾರ್ಮ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಗೊಂದಲ ಮೂಡ್ಸತ್ತೆ ಇಂಡಿಯಾ ಒಕ್ಕೂಟದಲ್ಲಿ.
ಅದ ಮೇಲ್ನೋಟಕ್ಕೆ ನಮ್ಗೆ ಗೊಂದಲ ಇರುವಂತ ರೀತಿ ಕಾಣಿಸುತ್ತೆ. ಈಗ ನೋಡಿ, ನಿಮ್ಗೆ ಇಲ್ಲೂ ಕೂಡ ಇಂಡಿಯಾ ಬ್ಲಾಕ್ ಅಲ್ಲೂ ಕೂಡ ಸೀಟ್ ಹಂಚಿಕೆ ಒಪ್ಪಂದ ಆಗಿದೆ ಅಂತ ನಿನ್ನೆ ಎಲ್ಲ ಪತ್ರಿಕೆಯಲ್ಲಿ ಓದಿದ್ವಿ ನಾವು. RJD 35 ಸ್ಥಾನದಲ್ಲಿ ಕಂಟೆಸ್ಟ್ ಮಾಡ್ತಾರೆ, ಮತ್ತೆ ಕಾಂಗ್ರೆಸ್ 61 ಸ್ಥಾನದಲ್ಲಿ ಕಂಟೆಸ್ಟ್ ಮಾಡ್ತಾರೆ ಅಂತ. ಅದ್ರಲ್ಲಿ ಸ್ವಲ್ಪ ಏರುಪೇರುಗಳಾಗ್ಬೋದು ಮಾತುಕತೆ ಸಂದರ್ಭದಲ್ಲಿ. ಆಮೇಲೆ ಎಡಪಕ್ಷಗಳಿಗೆ 30ರಿಂದ 31 ಸ್ಥಾನ ಕೊಡ್ತಾರೆ ಅಂತ ಹೇಳಿ ಇತ್ತು. ಆಮೇಲೆ ಸಾಹಿನಿ ಅಂತ ಹೇಳಿ NDA partner ಈ ಕಡೆ ಬಂದಿದ್ದಾರೆ. ಅವರ ಶಕ್ತಿ ಎಷ್ಟಿದೆ ಅಂತ ಹೇಳಿ ನೋಡ್ಬೇಕು. ಅದರ ಆಧಾರದ ಮೇಲೆ ಅವ್ರಿಗೂ ಕೂಡ 15ರಿಂದ 17 ಸೀಟನ್ನು ಕೊಡ್ತಾರೆ ಅಂತ ಮಾತುಕತೆಗಳು ನಡೆದಿತ್ತು. ಕೊನೆಗಳಿಗೆಲ್ಲಿ ಏನಾಯ್ತು, ಈಗ ಲಾಲೂ ಪ್ರಸಾದ್ ಯಾದವ್ ನಿನ್ನೆ ರಾತ್ರಿ ತಮ್ಮ ದೆಹಲಿಯಿಂದ ಬಂದ ನಂತರ ತಮ್ಮ ಬೆಂಬಲಿಗರಿಗೆ ಟಿಕೆಟ್ ಹಂಚಿಕೆ ಮಾಡಿದ್ದಾರೆ, ತಮ್ಮ ಲಾಯಲಿಸ್ಟ್ಗಳಿಗೆ ಟಿಕೆಟ್ ಹಂಚಿಕೆ ಮಾಡಿದ್ದಾರೆ. ಅಲ್ಲಿ RJD ಒಳಗೇನೆ ಗೊಂದಲ ಇದೆ. ಅವ್ರು ಲಾಲೂ ಪ್ರಸಾದ್ ಹಂಚಿಕೆ ಮಾಡಿದಂತ ಬಿ ಫಾರ್ಮ್ಗಳನ್ನ ವಾಪಸ್ ಕೊಡಿ ಅಂತ ಹೇಳಿ ಈ ತೇಜಸ್ವಿ ಯಾದವ್ ಅವ್ರಿಗೆಲ್ಲ ಕರೆ ಮಾಡಿ ವಾಪಸ್ ತರಿಸ್ಕೊಂಡಿದ್ದಾರೆ. ಈ ತರದ ಗೊಂದಲಗಳು ಇರ್ತದೆ, ಅವರೆಲ್ಲ ಕುತ್ಕೊಂಡು ಸೆಕ್ಷನ್ ಮಾಡ್ಕೊಂತಾರೆ. ಆದ್ರೆ ಮತದಾರರಿಗೂ ಇದಕ್ಕೇನು ಇದು ಹೆಚ್ಚು ಇಂಪ್ಯಾಕ್ಟ್ ಆಗಲ್ಲ ಮತದಾರರ ಮೇಲೆ. ಅವ್ರು ಈಗಾಗ್ಲೇ ಒಂದು ರೀತಿ ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ, ತಾವು ಯಾರನ್ನ ಬೆಂಬಲಿಸ್ಬೇಕು, ಯಾವ ಪಕ್ಷದ ಬೆಂಬಲಿಸ್ಬೇಕು, ಇದು OBC ರಾಜಕೀಯ ಮಾಡ್ತಿರುವಂತ ಲಾಲೂ ಪ್ರಸಾದ್ ಯಾದವ್ ಪುತ್ರ ಮತ್ತೆ ಕಾಂಗ್ರೆಸ್ ಮತ್ತೆ ಎಡಪಕ್ಷಗಳನ್ನ ಬೆಂಬಲಿಸ್ಬೇಕಾ ಅಥವಾ ಇದಕ್ಕೆ ಪರ್ಯಾಯವಾಗಿರುವಂತ ಬಿಜೆಪಿ ಅವ್ರನ್ನ ಬೆಂಬಲಿಸ್ಬೇಕಾ ಅಂತೇಳಿ ಬಿಜೆಪಿ JDU ಬೆಂಬಲಿಸ್ಬೇಕಾ ಅಂತ ಒಂದು ತೀರ್ಮಾನಕ್ಕೆ ಬಂದಿರ್ತಾರೆ. ಎಲ್ಲೋ ಫೆನ್ಸ್ ಸೀಟರ್ಸ್ ಇರ್ತಾರ, ಬೇಲಿ ಮೇಲೆ ಕೂತವ್ರು, ಬೇಲಿ ಮೇಲೆ ಕೂತವ್ರು ಮಾತ್ರ ತಮ್ಮ ನಿರ್ಧಾರವನ್ನ ಕಾಯ್ದಿರಿಸ್ಕೊಂಡಿರ್ತಾರೆ. ನೋಡಿ ಗೆಲ್ಲೋ ಕುದುರೆಗೆ ಪರವಾಗಿ ಅವರು ಮತ ಹಾಕ್ತಾರೆ ಮೇಡಮ್. ಈಗ ಕಳೆದ ಚುನಾವಣೆಗಳಲ್ಲೂ ಕೂಡ ನೀವು ಹೇಳಿ ಮೇಡಮ್, ಹೇಳಿ.
ಈಗ ಇನ್ನೊಂದು ಏನು ಅಂತಂದ್ರೆ, ಪ್ರಶಾಂತ್ ಕಿಶೋರ್ ಕಿಂಗ್ ಮೇಕರ್ ಆಗ್ತಾರೆ, ಏನೋ ಒಂದು ಬಹಳ ದೊಡ್ಡ ಬದಲಾವಣೆ ತರ್ತಾರೆ ಅನ್ನೋ ಮತ್ತು ಯಾರ ಮತವನ್ನ ಕದೀತಾರೆ ಅನ್ನೋದ್ರ ಮೇಲೆ ಬಿಹಾರ ಚುನಾವಣೆಯ ಫಲಿತಾಂಶ ನಿರ್ಧರಿತವಾಗತ್ತೆ ಅನ್ನೋದು ಇಲ್ಲಿ ತನಕ ಇದ್ದಂತ ನಿರೂಪಣೆ. ಆದ್ರೆ ಆ ಯುದ್ಧಕ್ಕೆ ಮುಂಚೆನೆ ಅವರು ಶಸ್ತ್ರತ್ಯಾಗವನ್ನ ಮಾಡಿದ್ರೆ, ಯಾಕೆಂದ್ರೆ ಪಕ್ಷವನ್ನ ಕಟ್ಟಿ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಓಡಾಡಿ ಬದಲಾವಣೆ ಬಗ್ಗೆ ಮಾತನಾಡಿ ಈಗ ಅವರೇ ಸ್ಪರ್ಧೆಯಿಂದ ಹಿಂದೆ ಸರಿದಿರೋದು. ಪಕ್ಷ ಸ್ಪರ್ಧೆ ಮಾಡ್ತಿರ್ಬೋದು, ಆದ್ರೆ ಖುದ್ದು ಅವ್ರು ಸ್ಪರ್ಧೆ ಮಾಡ್ತಾ ಇಲ್ಲ. ಹಿಂದೆ ನಾವು ನೋಡಿದ್ವಿ, ಮೊದಲ ಬಾರಿಗೆ ಅರವಿಂದ್ ಕೇಜ್ರಿವಾಲ್ ಅವರು ಶೀಲಾ ದೀಕ್ಷಿತ್ ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಅಂದ್ರೆ ಆ ಧೈರ್ಯವನ್ನ ತೋರಿದ್ರು. ಆದ್ರೆ ಇಲ್ಲಿ ಆ ಧೈರ್ಯವನ್ನು ಕೂಡ ಪ್ರಶಾಂತ್ ಕಿಶೋರ್ ಅವರು ತೋರಿಸದೇ ಇರೋದ್ರ ಹಿಂದಿನ ಕಾರಣಗಳು ಏನಿದೆ ಅಂತ ತಮ್ಗನ್ಸುತ್ತೆ?
ನೋಡಿ, ಪ್ರಶಾಂತ್ ಕಿಶೋರ್ ಬಿಹಾರ್ ರಾಜಕಾರಣಕ್ಕೆ ಬರಕ್ ಮುಂಚೆ ಅನೇಕ ಪಕ್ಷಗಳಿಗೆ ಅವರು ಎಲ್ಲ ಇದು ಎಲೆಕ್ಷನ್ ಸ್ಟ್ರಾಟಜಿಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಜನರ ಪಲ್ಸ್ ಗೊತ್ತಾಗತ್ತೆ. ಈಗ ಬೇರೆ ಬೇರೆ ಪಕ್ಷಗಳಿಗೆ ಅವರು, ನಿಮ್ಗೂ ಗೊತ್ತು ನಮಗೂ ಗೊತ್ತು, ಎಷ್ಟೋ ಪಕ್ಷಗಳಿಗೆ ಅವರು ಇದಾಗಿ ಚುನಾವಣಾ ತಂತ್ರಗಾರಿಕೆಯನ್ನ ಮಾಡಿಕೊಟ್ಟಿದ್ರು. ಹೀಗಾಗಿ ಬಿಹಾರದ ಮತದಾರನ ನಾಡಿ ಮಿಡಿತನೂ ಕೂಡ ಗೊತ್ತಿರ್ಬೇಕು, ಯಾಕೆಂದ್ರೆ ಅವ್ರು ಗೊತ್ತಿರ್ಬೋದು, ಯಾಕೆಂದ್ರೆ ಅವ್ರು ಅದೇ ರಾಜ್ಯದವರು. ಹಾಗಾಗಿ ಅವ್ರಿಗೆ ತಾವು ಫೀಲ್ಡ್ ಅಲ್ಲಿ ಕಾರ್ಯಕರ್ತರ ಬೆಂಬಲ ಇಲ್ಲದೆ, ಕಾರ್ಯಕರ್ತರ ಪಡೆ ಇಲ್ಲದೆ ಗೆಲ್ಲೋದು ಕಷ್ಟ ಅಂತ ಅನ್ಸಿರ್ಬೋದು.
ಹೌದು.
ಈಗ ಈ ಪಕ್ಷಗಳಿಗೆ ಹೋಲಿಸಿದ್ರೆ ಬಿಜೆಪಿಗೆ ಮತ್ತೆ JDUಗೆ, RJDಗೆ ಮತ್ತೆ ಕಾಂಗ್ರೆಸ್ಗೆ ಕಂಪೇರ್ ಮಾಡಿದ್ರೆ ಅಥವಾ ಎಡಪಕ್ಷಗಳಿಗೆ ಕಂಪೇರ್ ಮಾಡಿದ್ರೆ ಇದು ಅತ್ಯಂತ ಹೊಸ ಪಕ್ಷ. ಒಂದು ಹೊಸ ಪಕ್ಷ ಒಂದು ರಾಜ್ಯದಲ್ಲಿ ಬೇರೂರೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ. ಅದು ಅನೇಕ ವಿಚಾರಗಳನ್ನ ಒಳಗೊಂಡಿರ್ತದೆ. ಅದಕ್ಕೆ ಕಾರ್ಯಕರ್ತರ ಪಡೆ ಬೇಕು. ಬಹಳ ಮುಖ್ಯವಾಗಿ ನಿಮ್ಗೆ ಗೊತ್ತಿದೆ, ರಿಸೋರ್ಸ್ ಬೇಕು, ಸಂಪನ್ಮೂಲ ಬೇಕು. ಸಂಪನ್ಮೂಲ ಅಂದ್ರೆ ಏನು?
ಅಲ್ಲ ಇದ್ರ ಬಗ್ಗೆ
ಹಣ. ಹಣ ಹೊಂದಿಸ್ಬೇಕಲ್ಲ, ಹಣ ಹೊಂದಿಸೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಸೊ ಹಂಗಾಗಿ ಪ್ರಶಾಂತ್ ಕಿಶೋರ್ಗೆ ಇದು ಕಷ್ಟ ಅಂತ ಅನ್ಸಿರ್ಬೋದು, ಎಲೆಕ್ಷನ್ ಕಷ್ಟ ಅಂತ ಅನ್ಸಿರ್ಬೋದು.
ಅಲ್ಲ ಇದ್ರ ಬಗ್ಗೆ
ಆ ಕಾರಣಕ್ಕೆ ಅವ್ರು ಹಿಂದೇಟ್ ಹಾಕ್ತಿರ್ಬೋದು ಅಂತ ಅನ್ಸುತ್ತೆ ಮೇಡಮ್.
ಓಕೆ, ಇದ್ರ ಬಗ್ಗೆ ಪ್ರಶಾಂತ್ ಕಿಶೋರ್ ಅವರೇ ಅನೇಕ ಬಾರಿ ಮಾತಾಡಿದ್ದಾರೆ ನ್ಯಾಷನಲ್ ಮೀಡಿಯಾಗಳಿಗೆ. ನನ್ನ ಹತ್ರ ದುಡ್ಡಿಗೆ ಕೊರತೆ ಇಲ್ಲ, ನಾನು ಚುನಾವಣಾ ತಂತ್ರಜ್ಞನಾಗಿ 100-100 ಕೋಟಿ ಎಲ್ಲ ತಗೊಂಡಿದ್ದೀನಿ, ಹಾಗಾಗಿ ನನಗೆ ನನ್ನ ಪಕ್ಷಕ್ಕೆ ದುಡ್ಡಿನ ಸಮಸ್ಯೆಯೇ ಇಲ್ಲ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೆ ನಾನೇನೋ ಬದಲಾವಣೆ ಮಾಡ್ತೀನಿ ಅಂತ ಬರೀ ಏನೋ ಒಂದು ಪಕ್ಷ ಶುರು ಮಾಡಿ ತಕ್ಷಣಕ್ಕೆ ಹೋಗ್ತಿರೋದಲ್ಲ, ಅವರು ಬಹಳ ದೊಡ್ಡ ಪ್ರಚಾರವನ್ನ ಮಾಡಿದ್ದಾರೆ, ಪ್ರಿಪರೇಷನ್ ಇದೆ, ವರ್ಷಗಟ್ಟಲೆ ಪ್ರಿಪರೇಷನ್ ಮಾಡಿದ್ದಾರೆ. ಇಂಥ ಪ್ರಿಪರೇಷನ್ ಅನ್ನ ಮಾಡಿ ಅವರೇ ಸ್ಪರ್ಧೆಯಿಂದ ಕೊನೆ ಕ್ಷಣದಲ್ಲಿ ಹಿಂದೆ ಸರಿತಾರೆ ಅಂತಂದ್ರೆ ಅದು ಸೋಲು ಗೆಲುವಿನ ಮುನ್ಸೂಚನೆ ಅಥವಾ ಆ ಭಯನ ಅಥವಾ ಬೇರೆ ರಾಜಕಾರಣ ಏನಾದ್ರೂ ಇದೆಯಾ?
ಅಲ್ಲ, ಇದ್ದಿರ್ಬೋದು, ಅವ್ರ ಹತ್ರ ದುಡ್ಡು ಇರ್ಬೋದು, ಅವ್ರಿಗೆ ದೊಡ್ಡ ಪ್ರಚಾರನೂ ಸಿಕ್ಕಿರ್ಬೋದು, ಮತದಾರರ ನಡುವೆ ಕೆಲಸ ಮಾಡಿರ್ಬೋದು. ಆದ್ರೆ ನಿಮ್ಗೆ ಮೊನ್ನೆ SIR ವಿರುದ್ಧ ರಾಹುಲ್ ಗಾಂಧಿ ನಡೆಸಿದಂತ ಯಾತ್ರೆನಲ್ಲಿ ಮತ್ತೆ ಅವ್ರ ಜೊತೆಗೆ ಕೈ ಜೋಡಿಸಿದಂತ ತೇಜಸ್ವಿ ಯಾದವ್ ಎಲ್ಲ ನೋಡಿದ್ರೆ, ಆ ರ್ಯಾಲಿಗಳನ್ನ ನೋಡಿದ್ರೆ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಜನ ಸೇರಿದ ತಕ್ಷಣ ಅದು ಓಟ್ಗಳ ಕನ್ವರ್ಟ್ ಆಗತ್ತಾ ಅನ್ನೋದು ಪ್ರಶ್ನೆ. ಜನ ಸೇರ್ತಾರೆ, ಜನ ಉಯ್ ಅಂತ ಸೇರ್ತಾರೆ, ಎಲ್ಲಾ ಕಡೆ ಸೇರ್ತಾರೆ. ಆದ್ರೆ ಅವ್ರು ಓಟ್ಗಳಾಗ್ತಾರ? ನನ್ಗಂತೂ ಹಂಗ ಅನ್ಸಲ್ಲಪ್ಪ. ಹಾಗಾಗಿನೇ ಬಹುಶಃ ಇವೆಲ್ಲವನ್ನು ಮನಸೋತು ಮನಗಂಡು ಬಹುಶಃ ಇವರು ಆ ತರದ ನಿರ್ಧಾರಕ್ಕೆ ಬಂದಿರ್ಬೋದು. ಜನರನ್ನ ಬೇರೆ ಎಲ್ಲಾ ಪಕ್ಷಗಳವರು ಅರ್ಥ ಮಾಡ್ಕೊಳ್ಳೋಕ್ಕಿಂತ, ಬೇರೆ ಎಲ್ಲಾ ರಾಜಕಾರಣಿಗಳು ಅಥವಾ ರಾಜಕೀಯ ಪಕ್ಷದ ನಾಯಕರು ಅರ್ಥ ಮಾಡ್ಕೊಳ್ಳೋಕ್ಕಿಂತ ಪ್ರಶಾಂತ್ ಕಿಶೋರ್ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು ಅಂತ ನನಗನ್ಸಿದೆ. ಯಾಕೆಂದ್ರೆ ಇಷ್ಟು ವರ್ಷ ಅವ್ರು ಮಾಡ್ಕೊಂಡ್ ಬಂದಿರೋದೇ ಚುನಾವಣಾ ತಂತ್ರಗಾರಿಕೆಯನ್ನ. ಹಂಗಾಗಿ ಇದು ಬಹುಶಃ ಅವ್ರಿಗೆ ಇಲ್ಲಿ ಗಾಳಿ ಗುದ್ದಾಟ ಮಾಡ್ಬೇಕು ಅಥವಾ ಬಂಡೆಗೆ ತಲೆ ಚುಚ್ಕೋಬೇಕು ಅಂತ ಅನ್ಸಿರ್ಬೋದು. ಆ ಕಾರಣಕ್ಕೆ ಹಿಂದೇಟ್ ಹಾಕಿರ್ಬೋದು.
ಅದು ನೈತಿಕ ಹಿನ್ನಡೆ ಆಗೋದಿಲ್ಲ.
ಸುಮ್ನೆ ಸುಮ್ನೆ ಯಾಕೆ
ಅದು ನೈತಿಕ ಹಿನ್ನಡೆ ಆಗೋದಿಲ್ಲ ಪ್ರಶಾಂತ್ ಕಿಶೋರ್ ಅವ್ರಿಗೆ.
ಹಿಂದಕ್ಕೆ ಹಾಗೇನ್ ಅನ್ಸಲ್ಲ. ಯಾಕೆಂದ್ರೆ ಅವರು ನಾನ್ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದಾರೆ ಅಷ್ಟೇ ಹೊರತು ಅವ್ರ ಪಕ್ಷದಿಂದ ಅಭ್ಯರ್ಥಿಗಳು ಕಣಕ್ಕಿಳಿಸ್ತಾರೆ. ಹಂಗಾಗಿ ಅವ್ರು ಎಷ್ಟು ಓಟ್ ತಗೊಳ್ತಾರೆ, ಯಾರಿಗೆ ಡ್ಯಾಮೇಜ್ ಮಾಡ್ತಾರೆ, ಅದು NDA ಕೂಟಕ್ಕೆ ಡ್ಯಾಮೇಜ್ ಮಾಡ್ತಾರೋ ಅಥವಾ INDA ಕೂಟಕ್ಕೆ ಡ್ಯಾಮೇಜ್ ಮಾಡ್ತಾರೋ ಅನ್ನೋದನ್ನ ಚುನಾವಣೆ ಹೇಳ್ಬೇಕು. ಆದ್ರೆ ಅವ್ರ ಪಕ್ಷದವ್ರು ಇರ್ತಾರೆ, ಅವ್ರು ಇರಲ್ಲ ಅಷ್ಟೇ. ಅವ್ರ ಒಂದ್ ಪಕ್ಷ, ಅವ್ರ ಪಕ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನ ಸಾಧಿಸಿದ್ರೆ ಆವಾಗ ನಿಮ್ಗೆ ಗೊತ್ತಿರ್ಬೋದು, ಬೇಕಾದ್ರೆ ನೇರವಾಗಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸಬಹುದು. ಆಮೇಲೆ 6 ತಿಂಗಳ ನಂತರ ಅವ್ರು ಯಾವ್ದಾದ್ರು ಒಂದು ಕಾನ್ಸ್ಟಿಟ್ಯೂನ್ಸಿನ ಖಾಲಿ ಮಾಡಿಸಿ ತಾನು ಕಂಟೆಸ್ಟ್ ಮಾಡಿ ಗೆಲ್ಬಹುದು. ಆ ತರದ ಉದಾಹರಣೆಗಳು ನಮ್ ಕಣ್ಣ ಮುಂದೆ ಬೇಕಾದಷ್ಟಿದೆ. ಈ ಸರಿ ಚುನಾವಣೆಯಲ್ಲಿ ನಿಂತ್ಕೊಳ್ಳಲಿಲ್ಲ ಅವರು ಅಂದ ತಕ್ಷಣ ಇದು ನೈತಿಕ ಸೋಲು ಗೆಲುವು ಅಂತ ನಾವು ಹೇಳೋದಕ್ಕಾಗಲ್ಲ ಮೇಡಮ್.
ಓಕೆ, ಧನ್ಯವಾದ ಹೊನಕೆರೆ ನಂಜುಂಡೇಗೌಡ್ರೆ, ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ನಮಸ್ಕಾರ, thank you.
ನಮಸ್ಕಾರ ಮೇಡಮ್.